ಸರ್ ನಮಸ್ತೆ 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 ಸರ್ ನಾನೊಬ್ಬ ಪ್ರಜಾಪ್ರಭು ಸೊ ನನಗೆ ಇವತ್ತು ಗೊತ್ತಾಯಿತು ನಿಮಗೆ ಇವತ್ತು ಬಿ ಫಾಮ್ ಸಿಕ್ಕಿದೆ ಅಂತ ಉತ್ತಮ ಪ್ರಜಾಕ್ಕೆ ಪಾರ್ಟಿಯಿಂದ ಆಮೇಲೆ ಸರ್ ನನಗೆ ಬೇಕಾಗಿರೋದು ನಿಮ್ಮ ಕಾರ್ಯ ಮನ್ ನೀವೇನು ಮಾಡ್ಕೊಂಡಿದ್ದೀರಾ ಅದಾದಮೇಲೆ ನಿಮ್ಮ ಹೆಸರು ನಿಮ್ಮ ಕ್ಷೇತ್ರ ಯಾವುದು ಮತ್ತು ನೀವು ಈ ಪ್ರಜಾಕೀಯಕ್ಕೆ ಕೇಂದ್ರಕ್ಕೆ ಬಂದಿದ್ದೀರಾ ಮತ್ತು ಎಷ್ಟು ಖರ್ಚು ಮಾಡಬೇಕು ಅಂದ್ಕೊಡಿದೆ ಇನ್ ದಿಸ್ ಸ್ಪ್ಯಾನ್ ಆಫ್ ಟೈಮ್ ಎಲೆಕ್ಷನ್ ಟೈಮ್ ಒಡೆ ಸರಿ ಹೇಳಿ ಸರ್ ಎಲ್ಲರಿಗೂ ನನ್ನ ನಮಸ್ಕಾರಗಳು ನನ್ನ ಹೆಸರು ಸುರೇಶ್ ಬಾಬು ಎಮ್ ಸಿ ನಾನು ಬೆಂಗಳೂರು ಸೆಂಟ್ರಲ್ ಇಂದ ನಾನು ಎಮ್ ಪಿಗೆ ನಾಮಿನೇಷನ್ಗೆ ನನಗೆ ಬಿ ಫಾರ್ಮ್ ಸಿಕ್ಕಿದೆ ನನ್ನ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಬಂದುಬಿಟ್ಟು ಬಿ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಮೊದಲು ಎರಡು ವರ್ಷ ನಾನು ಸಾಫ್ಟ್ವೇರ್ ಸೆಕ್ಟ್ರಲ್ಲಿ ವರ್ಕ್ ಮಾಡಿದ್ದೀನಿ ಭಾರತ್ ಎಲೆಕ್ಟ್ರಾನಿಕ್ಸಲ್ಲಿ ಅಲ್ಲಿ ಡಿಫೆನ್ಸ್ ರಿಲೇಟೆಡ್ ಸಾಫ್ಟ್ವೇರ್ಸ್ಗೆ ಸರ್ವಿಸಸ್ ಅದು ಪ್ರೋಗ್ರಾಮಿಂಗ್ ಎಕ್ಸ್ಪೀರಿಯೆನ್ಸ್ ಎಲ್ಲ ಇದೆ ಅದಾದಮೇಲೆ ಹದಿನಾರು ವರ್ಷ ನಾನು ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಟಿ ಸಿ ಎಸ್ಗೆ ವರ್ಕ್ ಮಾಡಿದ್ದೀನಿ ಅಲ್ಲೂ ನನಗೆ ಸಾ ಎಕ್ಸ್ಪೀರಿಯೆನ್ಸ್ ಇದೆ ಯು ಎಸ್ಸು ಜರ್ಮನಿ ಹೋಗಿರೋ ಎಕ್ಸ್ಪೀರಿಯೆನ್ಸ್ ಇದೆ ನಾನು ತುಂಬ ವರ್ಷಗಳಿಂದ ಈಕ್ವಿಟಿ ಡೆಮೊಕ್ರಸಿ ಇದ್ರ ಎಲ್ಲ ರಿಸರ್ಚ್ ಮಾಡ್ತಾ ಇದೆ ಪಾರ್ಲೆಯಲ್ಲಿ ಸೋಷಲ್ ಸರ್ವಿಸ್ ಆ್ಯಕ್ಟಿವಿಟಿ ಸಿ ಎಸ್ ಆರ್ ಆಕ್ಟಿವಿಟಿಗಳಲ್ಲೆಲ್ಲ ಪಾಲ್ಗೊಳ್ತಾ ಇದ್ದೆ ರೀಸೆಂಟಾಗಿ ಮು ಪ್ರಜಾಕೀಯ ಬಂದಾಗಿಂದ ಅದ್ರ ಬಗ್ಗೆ ಅಪ್ಡೇಟ್ಸ್ ಎಲ್ಲ ಇದೆ ರೀಸೆಂಟಾಗಿ ಪ್ರಜಾಕೀಯ ಕಾನ್ಸೆಪ್ಟು ನನ್ ಕಾನ್ಸೆಪ್ಟು ಆಲ್ಮೋಸ್ಟ್ ಚೆನ್ನಾಗಿದೆ ನಾವು ಪ್ರಜೆಗಳಿಗೆ ಇದು ಒಂದು ಇರೋ ಎಲ್ಲ ಪಾರ್ಟಿಗಳೆಲ್ಲ ಕಂಪೇರ್ ಮಾಡಿದ್ರೆ ಪ್ರಜಾಕೀಯದಲ್ಲಿ ಟ್ರಾನ್ಸ್ಪರೆನ್ಸಿ ಗೌರ್ಮೆಂಟ್ ಇದೆ ಮತ್ತು ಏನು ಎಸ್ ಒ ಪಿ ಡಿಸೈನ್ ಮಾಡಿದಾರೋ ಸೇಮ್ ಸಾಫ್ಟ್ವೇರ್ ಸೆಕ್ಟರ್ ಥರ ಪ್ರತಿ ಮೂರು ಒಂದು ಸತಿ ನಾವು ಏನೇನಿದ್ದೀವಿ ಅಪ್ಡೇಟ್ ಆಗಬೇಕು ಹತ್ರ ಇಂಟ್ರ್ಯಾಕ್ಟ್ ಮಾಡಬೇಕು ಹೆಂಗೆ ನಾವು ಸಾಫ್ಟ್ವೇರ್ ಸೆಕ್ಟ್ರಲ್ಲಿ ಬಿಸ್ನೆಸ್ ರಿಕ್ವೈರ್ಮೆಂಟ್ ತೊಗೋತೀವೋ ಒಂದು ಡೆಮೋಕ್ರಸಿಲಿ ಜನಗಳೇ ನಮಗೆ ಪ್ರಭುಗಳು ಅವ್ರ ರಿಕ್ವೈರ್ಮೆಂಟ್ ಏನಿದೆ ಅದರ ಪ್ರಕಾರ ಮಾಡಬೇಕು ಅದು ಪ್ರಜಾಕೀಯ ಸಿದ್ಧಾಂತ ಅದರಿಂದ ಜನಗಳಿಗೂ ಒಳ್ಳೇದಾಗುತ್ತೆ ನಾವು ಜನ್ಗಳಿಗೆ ಬೇಡದೇ ಇರೋದು ಏನೇನೋ ಮಾಡೋಬಲ್ಲದು ಜನಗಳಿಗೆ ಏನು ಬೇಕೋ ಅವರ ಅಭಿಪ್ರಾಯ ತೊಗೊಂಡು ಅದು ಫಸ್ಟ್ ಮಾಡಿ ಮತ್ತು ಜನಗಳ ಅಭಿಪ್ರಾಯ ನೆಕ್ಸ್ಟ್ ನಾವು ವೀರೋ ಸಿಸ್ಟಮ್ನ ಅಪ್ಗ್ರೇಡ್ ಅವ್ರು ಏನನ್ನ ಸಜೆಷನ್ಸ್ ಕೊಟ್ಟರೆ ಅದು ಸಜೆಷನ್ಸ್ನ ಒಂದಷ್ಟು ಜನ ಆ ಕ್ಷೇತ್ರ ಜನಗಳನ್ನ ಸೇರಿಸಿ ಇವರು ಈ ಥರ ಸಜೆಷನ್ಸ್ ಕೊಡ್ತಾ ಇದ್ದಾರೆ ಮೊದಲು ಬೇಸಿಕ್ ರಿಕ್ವೈರ್ಮೆಂಟ್ಸ್ನ ಕಂಪ್ಲೀಟ್ ಮಾಡಿ ನೆಕ್ಸ್ಟು ಯಾವುದನ್ನು ಇಂಪ್ರೂವ್ಮೆಂಟ್ಸ್ ಇದ್ದರೆ ಈ ಇಂಪ್ರೂವ್ಮೆಂಟ್ಸ್ ಮಾಡಿದ್ರೆ ನಮ್ಮ ಜನಗಳಿಗೆ ಒಳ್ಳೆಯದಾಗುತ್ತೆ ನಮ್ಮ ದೇಶಕ್ಕೆ ಒಳ್ಳೆಯದಾಗುತ್ತೆ ಇಡೀ ಪ್ರಪಂಚದಲ್ಲಿ ನಾವು ಭಾರತ ದೇಶ ಎಷ್ಟು ಬೇಗ ಡೆವಲಪ್ ನೇಷನ್ ಆಗ್ತೀವೋ ಅಷ್ಟು ಒಳ್ಳೆಯದು ಈಗ ಭ್ರಷ್ಟಾಚಾರ ಅನ್ನೋದು ಒಂದು ಕ್ಯಾನ್ಸರ್ ಇದ್ದಂಗೆ ಆ ಕ್ಯಾನ್ಸರ್ನ ಎಷ್ಟು ಕಮ್ಮಿ ಮಾಡ್ತೀವೋ ನಾವು ಭ್ರಷ್ಟಾಚಾರನ ನಮ್ಮ ದೇಶ ಅಷ್ಟು ಬೇಗ ಮುಂದುವರಿಯುತ್ತೆ ಜನರಿಗೆ ಏನು ಬೇಕೋ ಆರ್ ಟಿ ಎ ಹಾಕಿ ಸಿಗೋ ಅಲ್ಲ ನಾವೇ ಜನರಿಗೆ ಮುಕ್ತವಾಗಿ ಎಲ್ಲ ಅವ್ರು ಏನು ಆರ್ ಟಿ ಎ ಹಾಕಿ ಎಷ್ಟೋ ಜನಕ್ಕೆ ಕಷ್ಟ ಆಗುತ್ತೆ ಆರ್ ಟಿ ಎ ಹಾಕಿ ಪಾರ್ಟಿ ಪಾರ್ಟಿ ಆಫೀಸ್ ಆಫೀಸ್ ಗೌರ್ಮೆಂಟ್ ಎಲ್ಲ ಸುತ್ತಾಡೋದು ಅದ್ರ ಬದಲು ಬ್ಲಾಕ್ ಟೈನ್ ಚೆಕ್ ಬ್ಲಾಕ್ ಚೈನ್ ಟೆಕ್ನಾಲಜಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲ ಯೂಸ್ ಮಾಡಿಕೊಂಡು ಯಾರು ಭಾರತೀಯ ಇರ್ತಾರೋ ಅವರಿಗೆಲ್ಲ ಯಾವ್ಯಾವ ಗೌರ್ಮೆಂಟ್ ಅವ್ರು ಊರಿದು ಕೊಟ್ಟರೆ ಈ ಕಾಮಗಾರಿ ಅಂತ ಅವ್ರಿಗೆ ಇಷ್ಟಿಷ್ಟು ಸ್ಪೆಂಡ್ ಆಗಿದೆ ಇಷ್ಟಿಷ್ಟಿದು ನೀವು ಚೆಕ್ ಮಾಡಿ ಇಲ್ಲೇನನ್ನ ಕಳಪೆ ಕಾಮಗಾರಿ ಆಗಿದ್ರೆ ಇಶ್ಯೂ ರೈಸ್ ಮಾಡಿ ಟಿಕೆಟ್ ರೈಸ್ ಮಾಡಿ ಅಲ್ಲಿ ಏನಾಗಿದೆ ಅಂತ ಹೇಳಿ ಪ್ರಜಾ ಪ್ರಭುಗಳನ್ನು ಇತ್ತು ತೊಗೊಂಡು ತಪ್ಪು ನಡೆದಿದ್ರೆ ಅದನ್ನ ಸರಿ ಮಾಡೋದು ತಿದ್ದುಕೊಳ್ಳೋದು ಇದು ಮಾಡಿ ಪ್ರಜೆಗಳೇ ಎಲ್ಲ ಸಪೋರ್ಟ್ ಮಾಡಿದ್ರೆ ನಮ್ಮ ದೇಶನ ಆದಷ್ಟು ಬೇಗ ನಾವು ಅಭಿವೃದ್ಧಿ ಹೊಂದಿದ್ದ ದೇಶನ ಮಾಡ್ಬೋದು ಮತ್ತು ನಮ್ಮ ಮುಂದಿನ ಪೀಳಿಗೆ ಬರೋ ಜನಗಳಿಗೆ ಒಂದು ಭದ್ರಾ ಬುನಾದಿಯನ್ನು ಹಾಕಿ ಅವರೆಲ್ಲ ಸಮೃದ್ಧಿ ಆಗಿರ್ಬೋದು ಸರಿ ಸರ್ ಈಗ ಖರ್ಚು ವೆಚ್ಚ ಮಾಡಬೇಕು ಅನ್ಕೊಂಡಿದ ನಾನು ಖರ್ಚು ವೆಚ್ಚ ಆದಷ್ಟು ಕಮ್ಮಿ ಮಾಡ್ಬೇಕು ಅನ್ಕೊಂಡಿದೀನಿ ಏನಿ ನಾಮಿನೇಷನ್ ಇದೆಯೋ ಆದ್ರ ಬಿಟ್ಬಿಟ್ಟು ಇನ್ನು ಬೇಸಿಕ್ ಏನೋ ಒಂದು ಖರ್ಚುಗಳು ಸಣ್ಣ ಪುಟ್ಟ ಇದ್ರೆ ಒಂದ್ ಹತ್ತೈದು ಸಾವಿರದ ಒಳಗಡೆನೆ ಲಿಮಿಟ್ ಮಾಡ್ಕೋಬೇಕು ಅಂತ ಇದೀನಿ ಆದಷ್ಟು ಜನಗಳ ಹತ್ರ ನೇರವಾಗಿ ಹೋಗಿ ಅವ್ರಿಗೆ ಕಾನ್ಸೆಪ್ಟ್ಸ್ ಹೇಳ್ಬಿಟ್ಟು ಪ್ರಜಾಕಿ ಇದು ಪಿ ನೈನ್ ಪಾಯಿಂಟ್ಸ್ ಹೇಳಿ ಈ ಥರ ಇದೆ ಪ್ರಜಾಕೀಯ ಈ ಥರ ಟ್ರಾನ್ಸ್ಪರೆನ್ಸಿ ಗೌರ್ಮೆಂಟ್ ಸಿಗುತ್ತೆ ನಿಮಗೆ ಅಂತೇಳಿ ಜನಗಳಿಗೆ ಒಂದು ಮನವರಿಕೆ ಮಾಡ್ಕೊಟ್ಟಿನಿ ಆಲ್ರೆಡಿ ಎಷ್ಟೋ ಪಕ್ಷಗಳಿದೆ ಅದನ್ನು ನೀವು ಕಂಪೇರ್ ಮಾಡಿ ಅದ್ರ ಜೊತೆ ಪ್ರಜಾಕೀಯಕ್ಕೆ ಒಂದು ಐದು ನಿಮಿಷ ಟೈಮ್ ಕೊಟ್ಬಿಟ್ಟು ನಿಮ್ಮ ಮನಸ್ಸನ್ನ ಕೇಳ್ಕೊಳ್ಳಿ ಬೇರೆ ಪಕ್ಷದಲ್ಲಿ ಹೆಂಗಿದೆ ಕಾರ್ಯವೈಖರಿ ಒಂದೆಸೋ ಸ್ಟ್ರಕ್ಚರು ಇದರಲ್ಲಿ ಹೆಂಗಿದೆ ಅದರಲ್ಲಿ ಯಾವುದು ಉತ್ತಮ ಇದೆ ಅದು ನೀವು ಸೆಲೆಕ್ಟ್ ಮಾಡಿ ಈಗಲಿಂದ ಶುರು ಮಾಡ್ತೀವಿ ನಾವು ಎಷ್ಟೇ ಫೇಲ್ಯೂರ್ ಆಗಲಿ ಇದಾದ್ರೂ ನಾವು ಹೆಜ್ಜೆನ ಹಿಂದೆ ತಗೊಳ್ಳಲ್ಲ ಒಂದು ಸ್ಟೆಪ್ ಒಂದು ಸ್ಟೆಪ್ ಕಂಟಿನ್ಯೂ ಆಗ್ತಾಯಿರ್ತೀವಿ ಇದ್ರ ಮೇಲೆ ಜನಗಳ ಕೈಯಲ್ಲಿ ಇರೋ ತೀರ್ಮಾನ ಅವ್ರಿಷ್ಟ ತುಂಬ ಥ್ಯಾಂಕ್ ಯು ಸರ್ ನಿಮ್ಮ ಈ ಅಮೂಲ್ಯ ಸಮಯ ನಮಗೆ ಕೊಟ್ಟಿದ್ದಕ್ಕೆ ಸೊ ಡೆಮಾಕ್ರೆಟಿಕ್ ಪ್ರಜಾಕೆಯ ಕಡೆಯಿಂದನೂ ಮತ್ತು ನ್ಯೂಸ್ ಮಿತ್ರ ಕಡೆಯಿಂದನೂ ನಿಮಗೆ ಉತ್ಪತ್ತ ಧನ್ಯವಾದಗಳು ಸರ್ ಎಲ್ಲರಿಗೂ ನಮಸ್ಕಾರ ಜೈ ಹಿಂದ್